ಶ್ರೀಮಾತ್ರೆ ನಮಃ. ಎಲ್ರಿಗೂ ನಮಸ್ಕಾರ. ಇದು RajKala YouTube channel. ನನ್ನ ಹೆಸರು ಕಲಾ. ನಾನು international celebrity law of attraction ಹಾಗೂ ಮೋಟಿವೇಶ್ನಲ್ ಸ್ಪೀಕರ್ ಹತ್ರ ಟ್ರೈನಪ್ ಆಗಿರೋ ಲೈಫ್ ಕೋಚ್ ನಾನು. ಹಾಗೆ Ho'ponapona ಮ್ಯಾಜಿಕಲ್ ಹೀಲರ್ ಕೂಡ ನಾನು, ಹಾಗೆ meditator ಕೂಡ. ನಾನು ಇನ್ಮೇಲೆ ನನ್ನ ಚಾನಲ್ನಲ್ಲಿ law of attraction ಬಗ್ಗೆ, ಆಕರ್ಷಣ ಸಿದ್ಧಾಂತದ ಬಗ್ಗೆ ತುಂಬ ಅಮೂಲ್ಯವಾದ ವಿಷಯಗಳನ್ನ ಹೇಳ್ತೀನಿ, ಮಿಸ್ ಮಾಡ್ಕೋಬೇಡಿ. ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಷನ್ ಬರುತ್ತೆ. ಬನ್ನಿ ನಾವು ಫಸ್ಟು ಆಕರ್ಷಣಾ ಸಿದ್ಧಾಂತ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಈ ಭೂಮಿ ಮೇಲೆ ಪ್ರತಿ ಒಂದು ನಡೆಯೋದು ಆಕರ್ಷಣಾ ಸಿದ್ಧಾಂತದಿಂದನೇ. ನಮ್ಮ ಹಿರಿಯರು ಕೂಡ ಹೇಳ್ಕೊಂಡು ಬಂದಿದ್ದಾರೆ, ಯಥಾ ದೃಷ್ಟಿ ತಥಾ ಸೃಷ್ಟಿ ಅಂತ. ನಾವು ಏನನ್ನು ಸೃಷ್ಟಿ ಮಾಡಬೇಕಾದ್ರೂ ಮೊದಲು ಅದು ನಮ್ಮಲ್ಲಿ ನಮ್ಮಲ್ಲಿ ಸೃಷ್ಟಿ ಆದಮೇಲೆ ಭೂಮಿ ಮೇಲೆ ಬಂದಿರೋದು. ದೇವರು ಪ್ರತಿಯೊಬ್ಬರಿಗೂ ಇಲ್ಲಿ ತಮ್ಮ ಜೀವನನ ತಾವೇ ಸೃಷ್ಟಿ ಮಾಡ್ಕೊಳ್ಳೋ ಅವಕಾಶ ಕೊಟ್ಟಿರ್ತಾನೆ. ಬಟ್ ನಾವೇ ನಮ್ಮ ಅಕ್ಕಪಕ್ಕದಲ್ಲಿರೋ ಜನರನ್ನ, ನಮ್ಮ ಅಕ್ಕಪಕ್ಕದಲ್ಲಿರೋ ಕೆಟ್ಟ ವಾತಾವರಣನ ನೋಡಿಬಿಟ್ಟು ಕೆಟ್ಟದನ್ನು ಆಕರ್ಷಿಸ್ತೀವಿ. ಅದಕ್ಕೆ ನಮ್ಮ ಜೀವನದಲ್ಲಿ ಕೆಟ್ಟದ್ದು ನಡೆಯುತ್ತೆ. ಅದಕ್ಕೆ ಯಾವಾಗಲೂ ಅಷ್ಟೇ ಒಳ್ಳೆಯದನ್ನೇ ಆಕರ್ಷಿಸಿ, ಒಳ್ಳೆಯದನ್ನೇ ನೋಡಿ. ಎಷ್ಟೋ ಜನ ನೀವು ಅನ್ಕೊತಾ ಇರ್ಬೋದು, ಏನೋ ನೋಡಿಬಿಟ್ರೆ ಆಗ್ಬಿಡುತ್ತಾ ಅಂತ. ನೀವು ಯಾವುದಾದ್ರೂ ಒಂದು ದೃಶ್ಯನ ನೋಡಿದರೆ ಡೀಪಾಗಿ ಆ ದೃಶ್ಯ ನಿಮ್ಮ ಜೀವನದಲ್ಲೂ ನಡೆದು ಬಿಡುತ್ತೆ. ಅದಕ್ಕೆ ಯಾವುದನ್ನು ಜಾಸ್ತಿ ಡೀಪಾಗಿ ನೋಡೋಕೆ ಹೋಗಬಾರ್ದು. ನಿಮಗೆ ಗೊತ್ತಾ, ಒಂದು ಭಿಕ್ಷುಕನ್ನು ಕೂಡ ನಾವು ಡೀಪಾಗಿ ನೋಡಬಾರ್ದಂತೆ. ಯೂನಿವರ್ಸ್ಗೆ ಭಾಷೆ ಗೊತ್ತಿಲ್ಲ, ಅದಕ್ಕೆ ಫೀಲಿಂಗ್ಸ್ ಮಾತ್ರ ಗೊತ್ತು. ನಾವು ಏನನ್ನು ತುಂಬ ಡೀಪಾಗಿ ನೋಡ್ತೀವೋ, ಇದು ನಿನಗೆ ಬೇಕಾ ಅಂತ ಹೇಳ್ಬಿಟ್ಟು ಅದನ್ನೇ ನಮ್ಮ ಸುತ್ತ ಸೃಷ್ಟಿ ಮಾಡುತ್ತೆ. ಇದು ನಿಜ ಕೂಡ ಹೌದು. ನೀವು ಬೇಕಾದರೆ ಇವತ್ತಿಂದ ನಿಮ್ಮ ಜೀವನದಲ್ಲಿ ಯೋಚನೆ ಮಾಡಿ ನೋಡಿ, ನಿಮ್ಮ ಜೀವನದಲ್ಲಿ ಬಂದಿರೋ ಎಷ್ಟೋ ಕಷ್ಟಗಳಿಗೆ ಏನೋ ಒಂದು ಕಾರಣ ನೀವೇ ಆಗಿರ್ತೀರ ಎಲ್ಲ ರೀತಿಯಿಂದ. ಬೇಕಾದರೆ ನೀವು ಕೂತ್ಕೊಂಡು ನಿಧಾನವಾಗಿ ಯೋಚನೆ ಮಾಡಿ ನೋಡಿ, ನಾನು ಏನು ಆಕರ್ಷಿಸಿದೆ, ನನಗೇನು ಸಿಕ್ಕಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ನಿಮ್ಮ ಜೀವನದಲ್ಲಿರೋ ಪ್ರತಿಯೊಂದು ಸಂಬಂಧನೂ ನೀವೇ ಆಕರ್ಷಿಸಿರ್ತೀರ. ನಿಮ್ಮ ಸಿಕ್ಕಿರೋ ಗರ್ಲ್ ಫ್ರೆಂಡ್ ಆಗಲಿ, ನಿಮ್ಗೆ ಸಿಕ್ಕಿರೋ ಬಾಯ್ ಫ್ರೆಂಡು, ಗಂಡ ಹೆಂಡತಿ ಎಲ್ಲರನ್ನೂ ನೀವೇ ಆಕರ್ಷಿಸಿರ್ತೀರ. ನೀವು ಯಾವುದೋ ಒಂದು ನಿಮ್ಮ ಆಲೋಚನೆ ಪ್ರಕಾರನೇ ಅವ್ರು ಇರ್ತಾರೆ. ನಮಗೆ ಅಷ್ಟು ಶಕ್ತಿ ಇದೆ. ಅಷ್ಟು ಶಕ್ತಿ ಇರಬೇಕಾದ್ರೆ ನಮ್ಮ ಆಲೋಚನೆನ ನಾವು ಸರಿ ಮಾಡ್ಕೊಳ್ಳೋಣ, ನಮ್ಮ ಜೀವನನ ನಾವು ಬಂಗಾರ ಮಾಡ್ಕೊಳ್ಳೋಣ. ಯಾವಾಗಲೂ ನಾವು ನಮ್ಮ ಬಗ್ಗೆ ಪಾಸಿಟಿವ್ ಆಗಿ ಥಿಂಕ್ ಮಾಡೋಣ. ನಾವು ಈ ಸಬ್ಜೆಕ್ಟಲ್ಲಿ ನಿಮಗೆ ದೇವರ ಪೂಜೆ ಪುನಸ್ಕಾರ ಯಾ ಏನೂ ಇರೋದಿಲ್ಲ. ಇದರಲ್ಲಿ meditation ಇರುತ್ತೆ, Ho'ponapona prayers ಇರುತ್ತೆ. ನಾವು ಹೇಗೆ ನೀವು ಥಿಂಕ್ ಮಾಡಬೇಕು ಅನ್ನೋದು ಮುಂದೆ ವೀಡಿಯೋಸಲ್ಲಿ ಹೇಳ್ಕೊಟ್ಕೊಂಡು ಹೋಗ್ತೀನಿ. ಬೇಕಾದರೆ ನೀವು ಇನ್ನೂ ಪರ್ಸ್ನಲ್ ಅಪಾಯಿಂಟ್ಮೆಂಟ್ ಬೇಕಂದರೆ ನೀವು ತೊಗೋಬೋದು. ಇದೇ ಸಬ್ಜೆಕ್ಟ್ನ ಎಲ್ಲ ಫಿಲಿಮ್ ಆ್ಯಕ್ಟರ್ಸು, ಸೆಲೆಬ್ರಿಟೀಸ್ಗಳು ಎಲ್ಲರೂ ಇದನ್ನೇ ಯೂಸ್ ಮಾಡೋದು. ಇದನ್ನು ಯಾರ್ಯಾರೆಲ್ಲ ಯೂಸ್ ಮಾಡಿ ಲೈಫಲ್ಲಿ ಚೇಂಜ್ ಆಗಿದ್ದಾರೆ ಅಂತ ನಾನು ಮುಂದೆ ಹೋಗ್ತಾ ಹೋಗ್ತಾ ವೀಡಿಯೋಸಲ್ಲಿ ಹೇಳ್ತೀನಿ. ಇದು ಚಿಕ್ಕ ಇಂಟ್ರೊಡಕ್ಷನ್ ಆಗಿತ್ತು ಅಷ್ಟೇ ಆಕರ್ಷಣಾ ಸಿದ್ಧಾಂತದ ಬಗ್ಗೆ. ಇವತ್ತಿಂದ ನೀವು ಪಾಸಿಟಿವ್ ಆಗಿ ಥಿಂಕ್ ಮಾಡಿ, ಪಾಸಿಟಿವ್ ಆಗಿರೋ ವಿಷಯನ ಮಾತ್ರ ನೋಡಿ. ಯಾವುದೇ ಕಾರಣಕ್ಕೂ ನೆಗೆಟಿವ್ ಆಗಿರೋ ವಿಷಯಗಳನ್ನ ಕೇಳೋಕ್ಕೂ ಹೋಗಬೇಡಿ, ನೋಡೋಕ್ಕೂ ಹೋಗಬೇಡಿ. ನೋಡಿದ್ರು ಕೇಳಿದ್ರು ಅದನ್ನು ಅಲ್ಲೇ ಮೈಂಡಲ್ಲಿ ಡಿಲೀಟ್ ಮಾಡಿಬಿಡಿ. ಅದು ಡಿಲೀಟ್ ಮಾಡೋದು ಹೇಗೆ ಅಂತ ನಾನು ಮುಂದಿನ ವೀಡಿಯೋಸಲ್ಲೂ ಹೇಳ್ಕೊಡ್ತೀನಿ. ಹಾಗೆ ನನ್ನ ಚಾನಲ್ನ ನೋಡೋದು ಹೊಸಬ್ರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ. ಇನ್ನೂ ವಿಶ್ವಶಕ್ತಿ ಬಗ್ಗೆ ತಿಳ್ಕೊಳ್ಳೋಕ್ಕೆ ತುಂಬ ಇದೆ, ಅನಂತವಾಗಿದೆ ಈ ಸಬ್ಜೆಕ್ಟು, ನಾನು ಹೇಳ್ಕೊಡ್ತೀನಿ. ಇವತ್ತಿಂದ ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ರೆ ಅವರೆಲ್ಲರೂ ವಿಶ್ವಶಕ್ತಿ ಜೊತೆ ಒಂದಾಗಿ ವಿಶ್ವಶಕ್ತಿಯಿಂದ ನಾವು ಎಲ್ಲನೂ ಪಡ್ಕೊಳ್ಳೋಣ. I love you universe ಅಂತ ಕಾಮೆಂಟ್ ಹಾಕಿ. Thank you.